ಬಾبو ಬಾಬು ಬಾಬು ಆಕಡೆ ಬಾ ಸರ್ ರಿಕೋರ್ಡ್ ಸರ್ ನಾನು ತಲೆ ಮೇಲೆ ಕೈ ಹಾಂಗ ಬಿಡ್ತೀನಿ ಸರ್ ಕಣ್ಣು ಗುರು ಸರ್ ಸೈಡ್ ಸರ್ ಸೈಡ್ ಇಡ್ಕೊಂಡು ಬಿಡಿ ಸರ್ ಲೋಗೋ ಮ್ಯಾಲರಿ ನಮ್ಮದು ನಮ್ಮ ಸರ್ ಲೋಗೋ ಮ್ಯಾಲರಿ ಗುರುಗಳು ಲೋಗೋ ಸೈನ್ ಇಡ್ಕೊಳ್ಳಿ ಗುರುಗಳು ಸೈಡ್ ಇಡ್ರಿ ಹಾ ಸಣ್ಣ ಸಣ್ಣ ಮಾತಾಡ್ಬೇಡಿ ಅಧ್ಯಕ್ಷನ ಫೋನ್ ಹೆಸರು ನಮ್ಮ ಬ್ರೇ ಅವರಿಗೆ 18 ಬಾತ ಬಂದಿದೆ ನಮ್ಮ ಇವತ್ತು ಅವರು ಚುಲಾಯಿತರಾಗಿದ್ದಾರೆ ಇದು ಪದಪರಿ ಸರಿಯಲ್ಲ ಯಾವ ರೀತಿಯ ಬಹುಮತ ಇದ್ದಾಗ ನಿಮ್ಮ ಪಕ್ಷದವರು ಇಟ್ಟು ಅದು ಸದಸ್ಯರ ಮೇಲೆ ನಮಗೆ ಸದಸ್ಯರು ನಾವು ಜನತಾ ಭಾರತೀಯ ಜನತಾ ಪಾರ್ಟಿ ಅಷ್ಟು ಬಂದಿದ್ದೀವಿ ನಾವು ಹೋಗಬಾರ್ದು ಅಂತ ಅವ್ರ ಮನುಷ್ಯನ ಬಂದಾಗ ಮಾತ್ರ ಅವನು ಹಿಡಿಯಲಿಕ್ಕೆ ಆಗ್ತದೆ ಅವರ ಅವರ ಭಾವನೆ ಚೇಂಜ್ ಆದಾಗ ನಾವು ಹಿಡಿದ್ವಿ